ಸರ್, ಕೆಲವು ಕಾಂಗ್ರೆಸ್ ಶಾಸಕರು ಡೆಲ್ಲಿಗೆ ಹೋಗಿರೋ, ಅಂದ್ರೆ ಸಚಿವರು ಸಮೇತ ದೆಹಲಿಗೆ ಹೋಗಿರೋ ವಿಚಾರ ದೊಡ್ಡ ಮಟ್ಟದ ಸದ್ದಾಗ್ತಾ ಇದೆ. ಹೈಕಮಾಂಡ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲುವರಾಯಸ್ವಾಮಿ ಆದಿಯಾಗಿ.
ಖರ್ಗೆ ಅವ್ರ ಮನೆಗೆ ಹೋಗಿದ್ರು ಅಂತ.
ಖರ್ಗೆ ಅವ್ರ ಮನೆಗೆ ಹೋಗಿ ಹೈಕಮಾಂಡ್ನ ಭೇಟಿ ಮಾಡಿ.
ಸ್ವಾಮಿ ಹೋಗಿದಾರ ಎಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಇವರೇ ಹೇಳಿದಾರಲ್ಲ, DK ಹೇಳಿದಾರಲ್ಲ,
ನೀವು ಹೇಳೋದು
DK Shivakumar ಹೇಳಿದಾರಲ್ಲಪ್ಪ. ನಾನು ಏನು ಉತ್ತರ ಹೇಳಿನ ಹೇಳಿ?
ಅಲ್ಲ, ಹೋಗಿದ್ದಾರೆ, ನಾಯಕತ್ವ ವಿಚಾರಕ್ಕೆ ಹೋಗಿದ್ದಾರೆ ಅಲ್ಲಿ ಭೇಟಿ ಮಾಡೋದಕ್ಕೆ.
ಅಲ್ಲ, ನಿನ್ನೆ ಹೋಗಿದ್ರಲ್ಲ ಸರ್, ಏನ್ ಡೆವಲಪ್ಮೆಂಟ್ ಅಂತ ಸರ್ ಅದು?
ಚಲುವರಾಯಸ್ವಾಮಿ ಕೂಡ ಡೆಲ್ಲಿಲೇ ಇದ್ದಾರೆ, ಹಾಗಾಗಿ
ಡೆಲ್ಲಿಲಿ ಹೋಗಿದ್ದಾರೆ, ನಾನು ಮಾತಾಡಿದೆ ಅವ್ರ ಜೊತೆಯಲ್ಲಿ, ಇವತ್ತು ಮಾತಾಡಿದೆ, ಇದರಲ್ಲಿ ಬಂದಿದ್ದರು,
ನಮ್ಮ ವಿಡಿಯೋ ಕಾನ್ಫರೆನ್ಸ್
ವಿಡಿಯೋ ಕಾನ್ಫರೆನ್ಸ್.
ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಬಂದಿದ್ದರು. ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರನ್ನು ಭೇಟಿ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರಪ್ಪ.
ನೀವೇ ಮುಂದಿನ
ಸರ್ ಒಂದ್ ಕಡೆ
ಅಲ್ಲ, ಇನ್ನೂ ಸಾಕಷ್ಟು ಜನ MLAಗಳು ಹೋಗಿದ್ರು ಸರ್.
ಬಜೆಟ್ ಮಂಡಿಸೋ ವಿಚಾರ, ನೀವೇ ಮುಂದಿನ ಬಜೆಟ್ ಮಂಡಿಸ್ತೀನಿ ಅಂತ ಮೊನ್ನೆ ತಾನೇ ಹೇಳಿದ್ರಿ. ಆ ಬೆನ್ನಲ್ಲೇ ಇವರೆಲ್ಲರೂ ಕೂಡ ಹೋಗಿದ್ದಾರೆ.
ಯಾರು ಎಷ್ಟು ಜನ ಹೋಗಿದ್ದಾರೆ?
ಕೆಲವು ಶಾಸಕರುಗಳು 15 ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. 15 ಜನ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ.
ಯಾರು ಮಾಹಿತಿ? ಯಾರ್ಯಾರು?
ಅಲ್ಲ, ಚಲುವರಾಯಸ್ವಾಮಿ ಆದಿಯಾಗಿ MLCಗಳು, ಆಯುಕ್ತ ಸರ್ ಡೆಲ್ಲಿಲಿ ಇದ್ದಾರೆ ಸರ್.
ಚಲುವರಾಯ ಸ್ವಾಮಿ ಹೋಗಿಲ್ಲ ಅಂತಂದ್ರಲ್ರಿ.
ಅಲ್ಲ ಸರ್,
ರಾಮನಗರ MLA ಹೋಗಿದ್ದಾರೆ ಸರ್.
ಡೆಲ್ಲಿಗೆ ಹೋಗ್ಲೇಬಾರ್ದು ಅಂತ ಇದೆಯಾ?
ರಾಮನಗರ MLA ಹೋಗಿ, ಅಲ್ಲೆಲ್ಲ ಹೋಗ್ಬಾರ್ದಂತಿಲ್ಲ,
ಹಾಂ, ಮತ್ತೆ ಡೆಲ್ಲಿಲಿದ್ದಾರೆ ಅಂತಂದ್ರೆ
ಅಲ್ಲ ಇಷ್ಟು ಡೆವಲಪ್ಮೆಂಟ್ ಅಂತಲ್ಲ ಸರ್.
ರಾಮನಗರದ MLA ಹೋಗಿದ್ದಾರೆ, ಕೆಲವು MLCಗಳು ಹೋಗಿದ್ದಾರೆ.
ಇದ್ದಾರೆಪ್ಪ. ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು, ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು?
High command
high command. ಹೈಕಮಾಂಡ್ನವ್ರು ಮಾತಾಡಿದಾರ?
ಇಲ್ಲ ಇಲ್ಲ,
ಹಾಂ, ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ.
ಅಲ್ಲ ಸರ್, DK Suresh ಹೇಳ್ತಾ ಇದ್ರಲ್ಲ ಸರ್ ಈ
ಸರ್, ನೀವೇ ಖರ್ಗೆ ಅವ್ರ ಭೇಟಿ ಆಗ್ತೀರಾ ಸರ್?
ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, DK Shivakumar ಕೇಳಬೇಕು, ಎಲ್ಲರೂ ಕೇಳಬೇಕು.
ಟೈಮಲ್ಲಿ, ಅಲ್ಲ
ಇನ್ನು ಎರಡು
ಸರ್, ನೀವು ಖರ್ಗೆ ಅವ್ರ ಭೇಟಿ
DK Suresh ಹೇಳ್ತಾ ಇದ್ರಲ್ಲ ಸರ್,
ಬಜೆಟ್ ಇದೆ.
ಸರ್ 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 ನೀವು ಖರ್ಗೆ ಅವ್ರನ್ನ
ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು ಅಂತೇಳಿ.
ಹಾಂ,
ಭೇಟಿ ಸಮಯ ಕೇಳಿದ್ದೀರಾ sir?
DK Suresh ಅವರು ಮಾತಿಗೆ ತಪ್ಪಲ್ಲ ಸಿದ್ದರಾಮಯ್ಯನವರು, ಕೊಟ್ಟ ಮಾತಂತ ನಡ್ಕೊಳ್ತಾರೆ ಅಂತ.
ಹೌದು, ಈಗಲೂ ಮಾತು ತಪ್ಪಲ್ಲ. ನಾನು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಸರ್, ಈಗ
ಅವ್ರು
ಅಲ್ಲ, ಅಧಿಕಾರ
ಸರ್
ಆ ಮಾತು ಹೇಳ್ತಾ ಇಲ್ಲ, ಅವ್ರು ಹೇಳ್ತಾ ಇರೋದು ಆ ಮಾತಲ್ಲ,
ಹಸ್ತಾಂತರದ ವಿಚಾರದಲ್ಲಿ ಸರ್, ಅಧಿಕಾರದ ವಿಚಾರದಲ್ಲಿ ಸರ್ ಹೇಳ್ತಾ ಇರ್ತಾರೆ ಅವರು,
ಅಧಿಕಾರದ ಹಸ್ತಾಂತರ
ಇನ್ಯಾವ ಮಾತು?
ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರದ ಹಸ್ತಾಂತರ ಮಾತಾಡ್ತಿರೋದು.
ಅಧಿಕಾರದ ವಿಚಾರದಲ್ಲಿ ಸರ್.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಬೇಕು.
ಇನ್ನು ಎರಡು ಬಜೆಟ್ ಮಾಡ್ತೀರಾ ಸರ್?
ಹೌದು, ಯಾವುದು?
ಇನ್ನೆರಡು ಬಜೆಟ್ ಇದೆ.
ನೀನು ಯಾಕೆ ಅದನ್ನು ಕೇಳ್ತಾ ಇದೀಯಾ?
ಅಲ್ಲಲ್ಲ, ಯಾಕಂದ್ರೆ ನೀವೇ ತಾನೇ ಮೊನ್ನೆ ಹೇಳಿದ್ರಿ ನಾನು ಬಜೆಟ್ ಮಾಡ್ತೀನಿ ಅಂತ.
ಅಲ್ಲ ಸರ್, ನೀವೇ ಹೇಳಿದ್ರಲ್ಲ ಸರ್, ನೀವು ಮಾಡಿ
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಎಸ್, ಓಕೆ.
ಸರ್, ಖರ್ಗೆ ಅವ್ರ ಭೇಟಿ ಮಾಡ್ತೀರಾ ಸರ್? ಸರ್, ನೀವು ಖರ್ಗೆ ಅವ್ರನ್ನ ಭೇಟಿಗೆ ಅವಕಾಶ ಕೇಳಿದ್ದೀರಾ ಸರ್?
ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಯಾರು?
ನೀವು ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೇಳಿದ್ದೀರಾ ಸರ್?
ಖರ್ಗೆ ಅವರೇ ಬೆಂಗಳೂರು ಬರ್ತಾ ಇದ್ದಾರೆ, ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ.
ನೀವು
ಬಂದಾಗ ನಾಳೆ ಭೇಟಿ ಮಾಡ್ತೀನಿ.
ಸಮಯ ಕೇಳಿದ್ದೀರಾ ಸರ್?
ಹಾಂ,
ಕೇಳಿದ್ರೆ ಹೇಗೆ ಸರ್ ಅಂತ? ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಸಮಯ ಕೇಳಿದಿರಾ ಸರ್ ಅಂತ?
ಏನು ಇಷ್ಟೊತ್ತು ಗಂಟೆ ಹೇಳಿದ್ದೇನೆಯ, ನಾಳೆ ಭೇಟಿ ಮಾಡ್ತೀನಿ ಅಂತಂದ್ರೆ ಗೊತ್ತಾಗಲ್ಲ ನಿಮಗೆ.
ಸರ್, ಈಗ ಸರ್ DK Shivakumar ಅವರು ಸ್ಪಷ್ಟಪಡಿಸಿದರೆ ಮಾತನಾಡಿದರೆ, ಆದ್ರೆ ಕೆಲ ಕಾಂಗ್ರೆಸ್ ಶಾಸಕರು ಪ್ರಮುಖವಾಗಿ ರಾಮನಗರದವರು ಬಹಿರಂಗವಾಗಿ ಮಾತನಾಡೋದಕ್ಕೆ ಮತ್ತೆ ಶುರು ಮಾಡಿದ್ದಾರೆ.
ಹಾಂ,
ಸೊ ಶಾಸಕರುಗಳು ಮಾತಾಡಬೇಡಿ ಅಂತೇಳಿ ಒಂದು ಕರೆ ಕೊಟ್ಟಿತ್ತು, ಆದ್ರೂ ಮಾತನಾಡ್ತಾ ಇದ್ದಾರೆ ಅಂತ.
ನೋಡಪ್ಪ, ಹೈಕಮಾಂಡ್ನವರು ಹೇಳಿದಾರ? ಹಾಂ, ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ನಾವು.
ಅಲ್ಲ, ಪ್ರಶ್ನೆ ಅದಲ್ಲ ಸರ್, ಶಾಸಕರುಗಳು ಏನಕ್ಕೆ
ಅಲ್ಲ, ಶಾಸಕರು ಹೇಳಿರೋದ್ರಿಂದ ಗೊಂದಲ ಆಗುತ್ತೆ ಅಂತ ಶಾಸಕರುಗಳು ಹೇಳಿ,
ಹಾಂ,
ಮಾತಾಡ್ತಾ ಇದ್ದಾರೆ ಅಂತ ಸರ್.
ಸರ್, ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಸರ್.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು.
ಆ ತೀರ್ಮಾನ ಆಗತ್ತಾ ಸರ್?
ಶಾಸಕರು ಭದ್ರ ಆಗಬೇಕು, ಮಂತ್ರಿಗಳು ಭದ್ರ ಆಗಬೇಕು, ನಾನು ಭದ್ರ ಆಗಬೇಕು, ಡೆಪ್ಟಿ ಚೀಫ್ ಮಿನಿಸ್ಟರ್ ಭದ್ರ ಆಗಬೇಕು.
ಅಲ್ಲ, ಆದಷ್ಟು ಈಗ ಮಾಡಿ ಅಂತ ಹೈಕಮಾಂಡ್.